ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕಪಿಲ್ ಸಿಬಲ್ ಅನ್ನೋ ದೇಶದ್ರೋಹಿ ವಕೀಲರಿಗೆ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ ತಪರಾಕಿಯನ್ನು ಹಾಕಿದೆ. ಸತ್ತು ಹೋಗಿರೋ ಕೇಸನ್ನು ಹಿಡ್ಕೊಂಡು ಅದನ್ನು ಏನೋ ಮಾಡೇ ಬಿಡ್ತೀನಿ, ಅವನು ಮಾಡಿಲ್ಲ ಅನ್ನೋದನ್ನೇ ಸಾಬೀತು ಮಾಡ್ತೀನಿ ಅಂತ ಹೋಗಿ ಮುಖಕ್ಕೆ ಉಗಿಸ್ಕೊಂಡು ಬಂದಿದ್ದಾರೆ. ಈ ಮಹಾನುಭಾವ ಸುಪ್ರೀಂ ಕೋರ್ಟ್ಗೆ ತಗೊಂಡು ಹೋಗಿದ್ದ ಕೇಸ್ ಯಾರದ್ದೋ ಅಲ್ಲ, ಅದೇ ರೀ ಹೈಕೋರ್ಟ್ ನ್ಯಾಯಾಧೀಶ ಮನೆಯಲ್ಲಿ ಕೋಟಿ ಕೋಟಿ ಹಣ ಸಿಕ್ಕಿತ್ತಲ್ಲ ವರ್ಮಾ ಪ್ರಕರಣ, ಅದನ್ನು ತಗೊಂಡು ಹೋಗಿ ವಯಸ್ಸಾದ ಕಾಲದಲ್ಲಿ ಉಗಿಸ್ಕೊಂಡು ಬಂದಿದ್ದಾರೆ. ಆದರೂ ದೇಶದ್ರೋಹಿಗಳಿಗೆ ನ್ಯಾಯಾಂಗದಲ್ಲಿ ಕುತ್ಕೊಂಡು ಅನ್ಯಾಯ ಮಾಡಿದವರ ಪರವಾಗಿ ಈ ಕಪಿಲ್ ಸಿಬಲ್ ಮಾಡೋಕೆ ಹೋಗಿದ್ದೇನೋ, ಅದಕ್ಕೆ ನ್ಯಾಯಾಧೀಶರು ತಪರಾಕಿ ಹಾಕಿ ಒಂದಷ್ಟು ಮುಖಕ್ಕೆ ಉಗಿದಿದ್ದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಪದೇ ಪದೇ ಕಪಿಲ್ ಸಿಬಲ್ ಅನ್ನೋ ಮನುಷ್ಯನಿಗೆ, ದೇಶದ್ರೋಹಿ ವಕೀಲನಿಗೆ ಮರ್ಯಾದೆಯನ್ನು ಕಳೆದುಕೊಳ್ಳದೇ ಇದ್ರೆ ತಿಂದಿದ್ದು ಜೀರ್ಣ ಆಗಲ್ಲ. ಯಾಕಂದ್ರೆ ಅದೆಲ್ಲ ದೇಶದ್ರೋಹಿಗಳ ಕೇಸುಗಳ ದುಡ್ಡಿಂದ ತಿಂತಾ ಇರೋದು. ಹಾಗಾಗಿ ಆಗಾಗ ದೇಶ ಪ್ರೇಮಿಗಳ ಬಾಯಿಂದ ಉಗಿಸ್ಕೊಂಡು ಮಾನ ಮರ್ಯಾದೆ ಹರಾಜು ಹಾಕಿಸ್ಕೊಂಡು ಊಟ ಮಾಡಿದರೆ ಮಾತ್ರ ಜೀರ್ಣ ಆಗುತ್ತೆ ಅನ್ನೋದು ಅವರ ನಂಬಿಕೆ ಇರಬೇಕು. ಇರಲಿ ಬಿಡಿ, ಅವರೇ ಉಗಿಸ್ಕೊಳ್ಳೋಕೆ ರೆಡಿ ಇದ್ದಾರೆ ಅಂದರೆ ನಮ್ಮ ಜನರಿಗೆ ಅದನ್ನು ತಿಳಿಸೋ ಕೆಲಸವನ್ನು ನಾವು ಮಾಡ್ತೀವಿ. ಜನರು ಉಗಿತಾ ಇರಿ. ಆದರೂ ಮೊನ್ನೆ ತಾನೇ ಸುಪ್ರೀಂ ಕೋರ್ಟ್ ಹಿರಿಯ ವಕೀಲರ ಕೇಸನ್ನು ಅರ್ಜೆಂಟಲ್ಲಿ ವಿಚಾರಣೆ ಮಾಡಲ್ಲ ಅಂತ ಹೇಳಿ ಒಂದಷ್ಟು ದೇಶದ್ರೋಹಿ ವಕೀಲರಿಗೆ ಶಾಕ್ ಕೊಟ್ಟಿತ್ತು. ಅದಾದ ಮೇಲಾದರೂ ಇರೋ ಸಮಯದಲ್ಲಿ ಒಂದಷ್ಟು ವಾದ ಮಾಡೋ ತರಹದ ಕೇಸುಗಳನ್ನು ತೆಗೆದುಕೊಂಡು ವಾದವನ್ನು ಮಾಡಬೇಕು ಅನ್ನೋ ಜ್ಞಾನ ಈ ಕಪಿಲ್ ಸಿಬಲ್ಗೆ ಇಲ್ಲ. ಅಯ್ಯೋ ವಯಸ್ಸಾಯ್ತು ಏನೋ ಮಾಡ್ಕೊಳ್ಳಿ ಅಂತ ಬಿಡೋಣ ಅಂದರೆ ತಗೊಳ್ಳೋ ಕೇಸುಗಳೆಲ್ಲ ಮನೆ ಹಾಳು, ದೇಶ ಹಾಳು ಮಾಡೋ ಕೇಸುಗಳೇ. ಈಗ ಅಂಥದ್ದೇ ಮತ್ತೊಂದು ಪ್ರಕರಣವನ್ನ ಹಿಡ್ಕೊಂಡು ಮೊನ್ನೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಈ ಕೇಸನ್ನ ಹಳ್ಳಿಯಲ್ಲಿ ಏನನ್ನು ಓದದೇ ಇರೋ ಸಾಮಾನ್ಯ ರೈತನನ್ನು ಕೇಳಿದ್ರು, ಈ ಕೇಸ್ ಏನು ಮಾಡೋಕೆ ಆಗಲ್ಲ, ಸುಮ್ಮನೆ ಅದನ್ನ ಯಾಕೆ ಹಿಡ್ಕೊಂಡು ಅಲ್ಲಾಡಿಸ್ತೀಯ ಬಿಡುವಂತಿದ್ರು. ಅಂತಹ ಕೇಸದು. ಅಂತಹ ಪ್ರಕರಣದಲ್ಲಿ ಕಪಿಲ್ ಸಿಬಲ್ಗೆ ಇಬ್ಬರು ನ್ಯಾಯಾಧೀಶರು ದೇಶಕ್ಕೆ ಮಾರಿಯಾಗಿದ್ದೀಯಾ ಅನ್ನೋ ಥರ ಛೀಮಾರಿ ಹಾಕಿದ್ದಾರೆ. ಯಾಕಂದ್ರೆ ಈ ಕೇಸ್ ಇರೋದೇ ವಿಚಿತ್ರ. ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಕೇಸ್ ಕೂಡ ಹೌದು. ಅದೇ ಹೈಕೋರ್ಟ್ ನ್ಯಾಯಾಧೀಶ ಆಗಿದ್ದ ಯಶವಂತ್ ವರ್ಮಾ ಅನ್ಯಾಯದ ಕೆಲಸವನ್ನು ಮಾಡಿ ಸಂಪಾದನೆ ಮಾಡಿ ಅವರ ಮನೆಯಲ್ಲಿ ಸಿಕ್ಕಿದ್ದ ಕೋಟಿ ಕೋಟಿ ಹಣದ ವಿಚಾರ. ಅದರ ತನಿಖಾ ವರದಿ ವಿರುದ್ಧವಾಗಿ ಯಶವಂತ್ ವರ್ಮಾ ಪರವಾಗಿ ಸಲ್ಲಿಸಿದ್ದ ಅರ್ಜಿ. ಅಲ್ಲ ರೀ, ಇಲ್ಲಿ ಯಶವಂತ್ ವರ್ಮಾ ಒಬ್ಬ ಜಡ್ಜ್, ಆತನ ಮನೆಯಲ್ಲಿ ಕೋಟಿ ಕೋಟಿ ಹಣ ಸಿಕ್ಕಿತ್ತು. ಅದಾದ ನಂತರ ತನಿಖೆಯನ್ನ ಮಾಡಿದ್ರು. ಆ ತನಿಖೆಯನ್ನ ಮಾಡಿದ್ದು ಮೂವರು ನ್ಯಾಯಾಧೀಶರು. ಅದರಲ್ಲಿ ಪಂಜಾಬ್ನ chief justice, Himachal Pradesh chief justice ಮತ್ತು ಕರ್ನಾಟಕದ ಹೈಕೋರ್ಟ್ನ ಒಬ್ಬರು ನ್ಯಾಯಾಧೀಶರು ಈ ಕೇಸಿನ ತನಿಖೆಯನ್ನ ಮಾಡಿ ಆಂತರಿಕ ವರದಿಯನ್ನ ಸಂಜೀವ್ ಖನ್ನಾ ಅವರಿಗೆ ತಲುಪಿಸಿದ್ರು. ಅದನ್ನ ರಾಷ್ಟ್ರಪತಿ ಅವರಿಗೆ ಮಹಾಭಿಯೋಗಕ್ಕೆ ಶಿಫಾರಸನ್ನು ಕೂಡ ಸಂಜೀವ್ ಖನ್ನಾ ಅವರು ಮಾಡಿದ್ರು. ಆದರೆ ಇದನ್ನೇ ವಿರೋಧಿಸಿ ನ್ಯಾಯಾಧೀಶರು ಮಾಡಿರೋ ಆಂತರಿಕ ವರದಿಯೇ ತಪ್ಪು, ತನಿಖೆಯನ್ನೇ ಸರಿಯಾಗಿ ಮಾಡಿಲ್ಲ ಅಂತ ಮೂವರು ನ್ಯಾಯಾಧೀಶರ ಮೇಲೆ ಇಲ್ಲದ ಆರೋಪವನ್ನು ಮಾಡಿ ಆ ತನಿಖೆ ವರದಿಯ ಬಗ್ಗೆ ಆಕ್ಷೇಪಣೆಯನ್ನು ಸಲ್ಲಿಸಿದ್ರು. ಇಲ್ಲಿ ಒಂದು ಮಜಾ ಇದೆ. ಇಲ್ಲಿ ಕಳ್ಳ ಆಗಿರೋನು ಒಬ್ಬ ನ್ಯಾಯಾಧೀಶ, ಅದನ್ನು ತನಿಖೆ ಮಾಡಿದವರು ಕೂಡ ನ್ಯಾಯಾಧೀಶರು. ಅಲ್ಲಿ ಅದನ್ನು ಮಹಾಯೋಗಕ್ಕೆ ಶಿಫಾರಸು ಮಾಡಿರೋದು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು. ಆದರೆ ಇದನ್ನು ನಿಲ್ಲಿಸಿ ಅಂತ ಕೇಳ್ತಾ ಇರೋದು ಮಾತ್ರ ಒಬ್ಬ ವಕೀಲ. ಆದರೆ ಇದನ್ನು ಮತ್ತೆ ನಿಲ್ಲಿಸಿ ಅಂತ ಕೇಳಿಕೊಂಡು ಹೋಗಿರೋದು ಮತ್ತೆ ಇಬ್ಬರು ನ್ಯಾಯಾಧೀಶರ ಬಳಿಗೆ. ಆ ಪೀಠದಲ್ಲಿ ಇರೋದು ಜಸ್ಟಿಸ್ ದೀಪಂಕರ ದತ್ತ ಮತ್ತು ಜಸ್ಟಿಸ್ ಅಗಸ್ಟಿನ್ ಜಾರ್ಜ್ ಮಸೀಹಾ ಅವರು. ಈ ಕೇಸಿನ ವಿಚಾರಣೆಯನ್ನು ನಡೆಸಿದ್ರು. ನಡೆಸಿದ ನಂತರ ಕಪಿಲ್ ಸಿಬಲ್ಗೆ ಮುಖಕ್ಕೆ ಉಗಿದು ತಪರಾಕಿಯನ್ನು ಹಾಕಿದ್ರು. ಇಲ್ಲಿ ಜಸ್ಟಿಸ್ ದೀಪಂಕರ ದತ್ತ ಅವರು, ಏನ್ರಿ ತನಿಖೆಯನ್ನು ಸರಿಯಾಗಿ ಮಾಡಿಲ್ಲ ಅಂತೀರಾ? ಮೂವರು ನ್ಯಾಯಾಧೀಶರು ಮಾಡಿರೋ ತನಿಖೆ ಸರಿ ಇಲ್ಲ ಅಂದರೆ ಅದ್ಯಾವ ಸೀಮೆ ವಾದ ಇದು? ಇಂತಹ ವಾದವನ್ನು ನಾನೆಲ್ಲೂ ಇಲ್ಲಿಯವರೆಗೂ ಕೇಳಿಲ್ಲ ಅನ್ನೋದನ್ನು ಹೇಳಿದ್ರು. ಇಲ್ಲಿ ಕಪಿಲ್ ಸಿಬಲ್ ವಾದ ಏನಂದರೆ, ಅವರ ಕಕ್ಷಿದಾರ ಕೋಟಿ ಕೋಟಿಗೆ ನ್ಯಾಯವನ್ನು ಮಾರಾಟ ಮಾಡಿಕೊಂಡಿದ್ದ ಯಶವಂತ್ ವರ್ಮಾ ಅವರ ವಾದವನ್ನು ತನಿಖೆ ಮಾಡೋದಕ್ಕೆ ಹೋಗಿದ್ದ ಮೂವರು ನ್ಯಾಯಾಧೀಶರು ಸರಿಯಾಗಿ ಕೇಳಿಸಿಕೊಂಡಿಲ್ಲ ಅನ್ನೋದು. ಇನ್ನು ಅನುಚ್ಛೇದ 124ರ ಪ್ರಕಾರ ನ್ಯಾಯಾಂಗದಲ್ಲಿರೋ ನ್ಯಾಯಾಧೀಶರ ವಿಚಾರಗಳನ್ನು ಸಾರ್ವಜನಿಕವಾಗಿ ತಿಳಿಸಿ ತನಿಖೆಯನ್ನು ಮಾಡಬಾರ್ದು ಅನ್ನೋದು. ಅಲ್ಲಿಗೆ ಅವರು ಹೇಳ್ತಾ ಇರೋದು ಇದು ತಾಂತ್ರಿಕವಾಗಿ ಲೆಕ್ಕಕ್ಕೆ ಇಲ್ಲ, ಇದು ಅಸಿಂಧು ಆಗುತ್ತೆ ಅನ್ನೋದನ್ನು ಹೇಳೋಕೆ ಕಪಿಲ್ ಸಿಬಲ್ ಒದ್ದಾಡ್ತಾ ಇದ್ರು. ಈ ಕಪಿಲ್ ಸಿಬಲ್ ವಾದವನ್ನು ಮಾಡ್ತಾ ಇದ್ದಿದ್ದು ಕೇವಲ ಎರಡೇ ಪಾಯಿಂಟ್ಗಳನ್ನು ಇಟ್ಕೊಂಡು. ಮೊದಲನೆಯದ್ದು, ಅನುಚ್ಛೇದ 124ರ ಪ್ರಕಾರ ನಾಗರಿಕರಿಗೆ ಎಲ್ಲ ವಿಷಯವನ್ನು ಪಬ್ಲಿಸಿಟಿ ಮಾಡೋ ಹಾಗಿಲ್ಲ ಅನ್ನೋದು. ಎರಡನೆಯದ್ದು, ನ್ಯಾಯಾಧೀಶರು ತನಿಖೆಯನ್ನೇ ಸರಿಯಾಗಿ ಮಾಡಿಲ್ಲ ಅನ್ನೋದು. ಈ ಕಪಿಲ್ ಸಿಬಲ್ ಅಲ್ಲಿಗೆ ನ್ಯಾಯಾಧೀಶರು ಯಾರೂ ಸರಿ ಇಲ್ಲ, ನನ್ನ ಕಕ್ಷಿದಾರ ಅನ್ಯಾಯಾಧೀಶ ಯಶವಂತ್ ವರ್ಮಾ ಒಬ್ಬನೇ ಸರಿ ಇರೋದು ಅನ್ನೋ ಥರ ಹೇಳ್ತಾ ಇದ್ರು. ಹಾಗಾಗಿ ಈಗಾಗಲೇ ಸಂಜೀವ್ ಖನ್ನಾ ಅವರು ಅಂಗೀಕೃತ ಮಾಡಿರೋ ದೋಷಿ ಅಂತ ತೀರ್ಮಾನ ಮಾಡಿರೋ ವರದಿಯನ್ನೇ ಅಮಾನ್ಯಗೊಳಿಸಿ ಅದನ್ನು ಅಸಿಂಧುಗೊಳಿಸಿ ನಂತರ ರಾಷ್ಟ್ರಪತಿಗಳಿಗೆ ಶಿಫಾರಸು ಮಾಡಿರೋದನ್ನೇ ರದ್ದುಗೊಳಿಸಿ ಅನ್ನೋದನ್ನ ಕೇಳಿದ್ರು. ಆಗ ಸುಪ್ರೀಂ ನ್ಯಾಯಾಧೀಶರು ಹೇಳಿದ್ದು, ಮೊದಲು ನ್ಯಾಯಾಂಗಕ್ಕೆ ಕಳಂಕ ತರೋ ಇಂತಹ ಪ್ರಕರಣಗಳಲ್ಲಿ ನಾವು ನ್ಯಾಯಾಂಗ ವ್ಯವಸ್ಥೆಯಲ್ಲಿರೋರು ಬಹಳಷ್ಟು ಸೂಕ್ಷ್ಮವಾಗಿ ಇದನ್ನು ಪರಿಹಾರ ಮಾಡಬೇಕು. ಈಗ ನೀವು ಕೇಳ್ತಾ ಇರೋದು ನ್ಯಾಯಸಮ್ಮತವಲ್ಲ. ಯಾಕಂದರೆ ಆಂತರಿಕ ತನಿಖೆಯನ್ನು ಮಾಡೋಕ್ಕೆ ಸುಪ್ರೀಂ ಕೋರ್ಟಿಗೆ ಸಂಪೂರ್ಣವಾದ ಅಧಿಕಾರ ಇದೆ. ಅದು ಸಂವಿಧಾನ ಸುಪ್ರೀಂ ಕೋರ್ಟಿಗೆ ಕೊಟ್ಟಿರೋ ಅಧಿಕಾರ. ಅದನ್ನು ಬಳಸಿ ತನಿಖೆ ಮಾಡಿದ್ದಾರೆ. ಅದಾದ ನಂತರ ವರದಿಯನ್ನು ತಗೊಂಡು ಚೀಫ್ ಜಸ್ಟಿಸ್ ರಾಷ್ಟ್ರಪತಿಗಳಿಗೆ ಶಿಫಾರಸು ಮಾಡಿದ್ದಾರೆ. ಇದನ್ನು ಅಸಿಂಧು ಮಾಡೋದಕ್ಕೆ ಆಗಲ್ಲ. ಅಂತಹ ಯಾವುದೇ ಅಂಶಗಳು ಇಲ್ಲಿ ಇಲ್ಲ. ಇಂತಹ ಪ್ರಕರಣಗಳಲ್ಲಿ ವಾದ ಮಂಡನೆ ಮಾಡೋದೇ ದೊಡ್ಡ ಪ್ರಮಾದ. ಇಲ್ಲಿ ಯಾವುದೇ ಶಿಫಾರಸು ಮಾಡೋದನ್ನು ರದ್ದು ಮಾಡಲ್ಲ, ಆಂತರಿಕ ತನಿಖೆಯನ್ನು ರದ್ದು ಮಾಡಲ್ಲ, ಎಲ್ಲವೂ ಸರಿಯಾಗಿದೆ. ಹಾಗಾಗಿ ನಿಮ್ಮ ಅರ್ಜಿಯನ್ನು ವಜಾ ಮಾಡಲಾಗಿದೆ ಅನ್ನೋದನ್ನು ಜಸ್ಟಿಸ್ ದೀಪಂಕರ ದತ್ತ ಮತ್ತು AG Masih ಅವರು ತೀರ್ಪನ್ನು ಮೊನ್ನೆ ನೀಡಿದರು. ಗೆಳೆಯರೇ, ಹಾಗಾದರೆ ಇಲ್ಲಿ ಯಶವಂತ್ ವರ್ಮಾ ಅನ್ನೋ ಅನ್ಯಾಯಾಧೀಶನ ಕತೆ ಮುಂದೇನು? ಯಾಕಂದರೆ ಈಗಾಗಲೇ ಆತನನ್ನು ದೆಹಲಿ ಹೈಕೋರ್ಟಿಂದ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆಯನ್ನು ಮಾಡಲಾಗಿದೆ. ಆದರೆ ಯಾವುದೇ ಪ್ರಕರಣಗಳ ವಿಚಾರಣೆ ಮಾಡೋ ಹಾಗಿಲ್ಲ. ಆದರೂ ಸಂಬಳವನ್ನು ಮಾತ್ರ ತಗೋತಾನೇ ಇದ್ದಾನೆ. ಈಗಾಗಲೇ ಈತನ ವಿರುದ್ಧ ಸಂಸತ್ತಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳು ಸಹಿಯನ್ನ ಮಾಡಿ ಮಹಾಭಿಯೋಗಕ್ಕೆ ಓಂ ಪ್ರಕಾಶ್ ಬಿರ್ಲಾ ಅವರಿಗೆ ತಲುಪಿಸಿದ್ದಾರೆ. ಇನ್ನು ರಾಜ್ಯಸಭೆಯಲ್ಲಿ ಇದೇ ಕಪಿಲ್ ಸಿಬಲ್ ರಾಜ್ಯಸಭಾ ಸದಸ್ಯ ಆಗಿರೋದ್ರಿಂದ ಇದೇ ವರ್ಮಾ ಪರವಾಗಿ ಮಾತನಾಡಿದ್ರು. ಆದರೂ ಮಹಾಭಿಯೋಗಕ್ಕೆ ಸಹಿ ಮಾಡಿಕೊಟ್ಟಿದ್ದಾಗಿದೆ. ಅಂಥದ್ರಲ್ಲಿ ಯಶವಂತ್ ವರ್ಮಾಗೆ ಇರೋ ಒಂದೇ ಒಂದು ದಾರಿ ಅಂದರೆ ರಾಜೀನಾಮೆಯನ್ನು ಕೊಡಬೇಕು. ಇಲ್ಲಿ ರಾಜೀನಾಮೆಯನ್ನು ಕೊಟ್ಟರೆ ಒಬ್ಬ ನ್ಯಾಯಾಧೀಶನಿಗೆ ಸಿಗೋ ಎಲ್ಲ ಸವಲತ್ತುಗಳು ಸಿಗುತ್ತವೆ. ಅದೇ ಮಹಾಭಿಯೋಗ ಆದರೆ ಆತನನ್ನು ಉಚ್ಚಾಟನೆ ಮಾಡಲಾಗತ್ತೆ. ಭಾರತದ ನ್ಯಾಯಾಂಗದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಮಹಾಭಿಯೋಗಕ್ಕೆ ಒಳಗಾದ ಮೊದಲ ನ್ಯಾಯಾಧೀಶ ಅನ್ನಿಸ್ಕೊಳ್ತಾರೆ. ಈ ಪ್ರಕರಣದಲ್ಲಿ ಅಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಾ ಇವೆ. ಆದರೂ ಕಪಿಲ್ ಸಿಬಲ್ ಮಾತ್ರ ಇಂತಹ ಅಯೋಗ್ಯರನ್ನ ಕಾಪಾಡೋಕ್ಕೆ ನಿಂತಿದ್ದಾರೆ. ಅಂದರೆ ಇದಕ್ಕಿಂತ ಕೊಳಕು ಮನಸ್ಥಿತಿ ಇನ್ನೇನಾದರೂ ಇದೆಯಾ? ಹಾಳಾಗಿ ಹೋಗಲಿ, ತಗೊಂಡಿರೋ ಇಂತಹ ದೊಡ್ಡ ಕೇಸುಗಳನ್ನಾದರೂ ಗೆದ್ದಿದ್ದಾರಾ ಅಂದರೆ ಅದೂ ಇಲ್ಲ. ಇನ್ನು ದೇಶದ ಪರವಾಗಿ ಯಾವುದಾದ್ರೂ ಕೇಸನ್ನು ವಾದವನ್ನು ಮಾಡಿದ್ದಾರಾ? ಅದೂ ಇಲ್ಲ. ಇನ್ಯಾಕೆ ಇವರು ನಮ್ಮ ದೇಶದಲ್ಲಿ ಇದ್ದಾರೆ ಅನ್ನೋದು ನನಗೆ ಬಹಳಷ್ಟು ವರ್ಷಗಳಿಂದ ಕಾಡ್ತಾ ಇರೋ ಪ್ರಶ್ನೆ. ಯಾವಾಗ ಒಬ್ಬ ವ್ಯಕ್ತಿಗೆ ದೇಶಕ್ಕಿಂತ, ನಮ್ಮ ಕಾನೂನಿಗಿಂತ, ನಮ್ಮ ದೇಶದ ಸಂವಿಧಾನಕ್ಕಿಂತ ಸ್ವಹಿತಾಸಕ್ತಿ ಹೆಚ್ಚಾಗುತ್ತೋ ಆಗ ಇಂತಹ ಕ್ರಿಮಿಗಳು ಹೆಚ್ಚು ಹೆಚ್ಚು ಹುಟ್ಟುಕೊಳ್ತಾನೆ ಇರುತ್ತವೆ, ಹುಟ್ಟಿಕೊಳ್ಳುತ್ತಾನೆ ಹೋಗುತ್ತವೆ, ಬೆಳೀತಾನೆ ಇರುತ್ತವೆ. ಇಂಥವರೆಲ್ಲ ನಮ್ಮ ದೇಶಕ್ಕೆ ಅದೆಷ್ಟು ಉಪಯೋಗ ಅನ್ನೋದನ್ನು ನಾವು ಯೋಚನೆ ಮಾಡಿ, ಅದು ನನಗೂ ಗೊತ್ತಿಲ್ಲ. ಆದರೂ ಒಬ್ಬ ಹಿರಿಯ ವಕೀಲ ಇಂತಹ ಕೆಲಸವನ್ನು ಮಾಡೋದು ಅದೆಷ್ಟು ಸರಿ ಅನ್ನೋದನ್ನು ಅವರೇ ಯೋಚನೆ ಮಾಡಿಕೊಳ್ಬೇಕು. ಅವರೇ ಯೋಚನೆ ಮಾಡಿಕೊಂಡ್ರೆ ಒಳ್ಳೆಯದು ಅನಿಸುತ್ತೆ. ಇದು ಗೆಳೆಯರೇ, ಕಪಿಲ್ ಸಿಬಲ್ ಯಶವಂತ್ ವರ್ಮಾ ಮಾಡಿದ್ದೇ ಸರಿ, ನ್ಯಾಯಾಧೀಶರ ತನಿಖೆಯೇ ಸರಿ ಇಲ್ಲ ಅಂತ ವಾದವನ್ನು ಮಾಡೋಕ್ಕೆ ಹೋಗಿ ಸುಪ್ರೀಂ ಕೋರ್ಟಿನಲ್ಲಿ ಮುಖಕ್ಕೆ ಉಗಿಸ್ಕೊಂಡು ತಪರಾಕೆ ಹಾಕಿಸ್ಕೊಂಡು ಬಂದ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.